ನಮಸ್ಕಾರ ಸ್ನೇಹಿತರೆ, ದಿನಾಲೂ ನಿಮ್ಮ ಸಂತೋಷಕ್ಕೆ ನನ್ನದೊಂದು ಚಿಕ್ಕ ಕತೆ. ಸೈಕಲ್ ಅಂಗಡಿಯವ ಏನು ಮಾಡ್ತಿರ್ತಾನೆ, ದಿನಾಲೂ ಸೈಕಲ್ಗಳನ್ನು ಬಾಡಿಗೆ ಬರ್ತಿರ್ತಾವೆ, ಬಾಡಿಗೆ ಕೊಡ್ತಿರ್ತಾನೆ. ಅಂದ್ರೆ ಒಂದು ಸೈಕಲ್ಗೆ ಎಷ್ಟು ಅಂತಂದ್ರೆ ತಾಸಿಗೆ 1 ರೂಪಾಯಿ, ಒಂದು ದಿವ್ಸಕ್ಕೆ ಎಷ್ಟಾಗ್ತದೆ? 12 ರೂಪಾಯಿ ಆಗ್ತದೆ. ಅದಕ್ಕೆ ಇದೇ ರೀತಿ ಅವ ಜೀವನ ಮಾಡ್ಕೊತ ಹೋಗ್ತಿರ್ತಾನೆ. ಆದ್ರೆ ಒಬ್ಬ ಒಂದು ದಿವ್ಸ ಬಂದು ಏನು ಕೇಳ್ತಾನೆ, ಹೆಂಗೆ ಯಾವ ಸೈಕಲ ಒಂದು ತಾಸಿಗೆ ಎಷ್ಟು ಅಂತ ಕೇಳಿದಾಗ ಅವ ಅಂತಾನೆ, ಒಂದು ತಾಸಿಗೆ 1 ರೂಪಾಯಿ. ಹಾಗಾದ್ರೆ ರೊಕ್ಕ ಮೊದಲು ಕೊಡಬೇಕು, ಆಮೇಲೆ ಕೊಡಬೇಕು? ನೀವು ಸೈಕಲ್ ತಂದು ಕೊಟ್ಟಿಂದ ರೊಕ್ಕ ಕೊಡ್ರಿ ಅಂಥೇಳಿ ಅವ ಸೈಕಲ್ ಅಂಗಡಿಯಾಗ ಹೇಳ್ತಾನೆ. ಅವಾಗ ಸೈಕಲ್ ತೊಗೊಂಡು ಹೋಗ್ತಾನೆ. ಸೈಕಲ್ ತೊಗೊಂಡು ಹೋಗಿ ಹೊಳ್ಳಿ ವಾಪಸ್ಸೇ ಬರೋದಿಲ್ಲ. ಅದೇ ಸೈಕಲ್ ಮ್ಯಾಗ ದಿನಂಪ್ರತಿ ಕೆಲಸಕ್ಕೆ ಹೋಗೋದು ಬರೋದು ಮಾಡಿ ವರ್ಷಾನುಗಟ್ಲೆ ಈ ಕಡೆ ಅಂಗಡಿ ಕಡೆನೇ ಬರಲ್ಲ. ಅವಾಗ ಅವ ಸೈಕಲ್ ಅಂಗಡಿ ಮಾಲಕ ಅವನಿಗೆ ಒಂದು ದಿವಸ ಭೇಟಿ ಆದಾಗ ಕೇಳ್ತಾನೆ, ನಾನು ಸೈಕಲ್ ಕೊಡ್ರಿ ಅಂತೇಳಿ. ಏಯ್, ನೀ ಸೈಕಲ್ ನನಗೆ ಯಾವ ರೀತಿ ಕೊಟ್ಟು? ಬಾಡಿಗೆ ಕೊಟ್ಟೀನಿ. ಹೆಂಗೆ ಕೊಟ್ಟು? 1 ರೂಪಾಯಿಗೆ ಒಂದು ತಾಸು. ಅದು ಎಷ್ಟು ಅದು ಲೆಕ್ಕ ಮಾಡು. ನಾನು ನೀನು ಸೈಕಲ್ ಕೊಡೋ ಟೈಮ್ದಾಗ ನೀನು ರೊಕ್ಕ ಕೊಟ್ಟು ಹೋಗ್ತೀನಿ ಅಂದ್ರೆ ಸೈಕಲ್ ಕೊಡ್ರಿ. ಹಾಗಿಲ್ಲ, ನಾ ಸೈಕಲ್ ಯಾವಾಗ ಕೊಡ್ತೀನಿ ಯಾವಾಗ ರೊಕ್ಕ ಕೊಡ್ತೀನಿ ಅಂತೇಳಿ ಇದೇ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಯಾಮಾರ್ಸ್ಕೊಂಡು ಹೋಗ್ತಿರ್ತಾನೆ. ಆದ್ರೆ ಅವನಿಗೆ ಸೈಕಲ್ ಅಂಗಡಿಯವನಿಗೆ ಏನು ಮಾಡಬೇಕು ಅಂಥೇಳಿ ಅರ್ಥನೇ ಆಗ್ತಾ ಇರಲ್ಲ. ಒಂದು ದಿವ್ಸ ಏನು ಮಾಡ್ತಾನೆ, ಒಬ್ಬ ಊರು ಸಾವ್ಕಾರಗೆ ಹೇಳ್ತಾನೆ, ಸಾವ್ಕಾರ ನನಗೆ ಸೈಕಲ್ ಕೊಟ್ಟಿನಿ, ಒಟ್ಟೆ ಸೈಕಲೇ ಕೊಡ್ಲಾಕ ತಯಾರಿಲ್ಲ ವಾಪಸ್, ಬರೀ ಹಿಂಗೆ ಹೇಳೋಣ ಹಿಂಗೆ ಹೇಳ್ತಾನೆ, ಹೆಂಗೆ ಮಾಡೋದು? ಏ ಹಂಗಾರೆ ನಾ ಒಂದು ಐಡಿಯಾ ಮಾಡ್ತೀನಿ, ನೀ ಸುಮ್ಮ ಕೂತು ಬಿಡು ಅಂತ ಅಂದಾಗ ಅವ ಸೈಕಲ್ ಅವರ ಗೌಡ್ರ ಮನೆ ಮುಂದೆ ಸೈಕಲ್ ಹಚ್ಚಿದಾಗ ಅವ ಸೈಕಲ್ಗೆ ಹವಾ ಬಿಡ್ತಾನೆ. ಯಾರು? ಊರು ಗೌಡ್ರು. ಅವಾಗ ಆ ಸೈಕಲ್ಗೆ ಹವಾ ನೋಡಿದ ಮ್ಯಾಗ ಸೈಕಲ್ಗೆ ಹವಾ ಹೋಗಿರ್ತದಲ್ಲ, ಆ ಗೌಡ್ರ ಮನೆ ಮುಂದೆ ಹೈಸಿ ಹೋಗೋ ಟೈಮ್ದಾಗ, ಏ ತಡಿ ಸೈಕಲ್ಗೆ ಹವಾ ಹಾಕ್ತೀನಿ ಹಾಗೆ ಹೋಗ್ತೇನೆ ಅಂತ ಹೇಳ್ತಂದಾಗ ಅವನು ಗೌಡ್ರ ಮನೆಯಾಗಿಂದು ಸೈಕಲ್ದ ಪಂಪ್ ಕೊಟ್ಟು ಹವಾ ಹಾಕ್ತಾನೆ ಗಾಲಿ. ಅವಾಗ ನಿಮ್ಮ ಉಪಕಾರ ಭಾಳ ಒಳ್ಳೇದಾಯಿತು ಅಂಥೇಳಿ ಸೈಕಲ್ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಸೈಕಲ್ ಒತ್ತಿ ಹಿಡಿದು ಕೇಳ್ತಾನೆ, ಏಯ್ ಸೈಕಲ್ಗೆ ಹವಾ ಹಾಕಿನ, ಆ ಹವಾ ನಂದು ಕೊಟ್ಟು ಹೋಗು ಅಂದಾಗ ಅವನಿಗೆ ಆಶ್ಚರ್ಯ ಆಗ್ತದೆ, ಏನಪ್ಪ ಇದು ಸೈಕಲ್ಗೆ ಹವಾ ಹಾಕಿ ಸೈಕಲ್ ಹವಾ ಕೊಡು ಅಂತಾನಲ್ಲ, ಏನಿದು ಅಂತಂದ್ರೆ, ಏ ನನ್ನ ಸೈಕಲ್ದ ಹವಾ ಹಾಕಿದ್ದು ಕೊಟ್ಟೆ ಹೋಗ್ಬೇಕು ನೀ ಅಂತ ಕೇಳ್ತಾನೆ. ಅದಕ್ಕೆ ಏನಂತಾನಂತಂದ್ರೆ ಸೈಕಲ್ಗೆ ಹವಾ ಅವ ಒಮ್ಮಲಿಗೆ ಬಿಟ್ಟು ಬಿಡ್ತಾನೆ, ತಗೋ ನೀನು ಹವಾ ಅಂತೇಳಿ. ಏ ಹಂಗ ನನಗೆ ಅದು ಗೊತ್ತಿಲ್ಲ, ನನ್ನ ಸೈಕಲ್ಗೆ ಹವಾ ನಾ ಹಾಕಿದ್ದು ಕೊಟ್ಟರೆ ನೀನು ಸೈಕಲ್ ಬಿಡ್ತೀನಿ ಅಂತ ಹೇಳಿ ಅಂದಾಗ ಅವ ಏನೂ ದಿಕ್ಕೇ ತೋರಿಸದೆ ಸೈಕಲ್ ಬಿಟ್ಟು ಹೋಗ್ಬೇಕಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಜಾಣತನದಿಂದ ನಾವು ನಡೆದ್ರೆ ನಮ್ಗಿಂತ ಜಾಣರು ಇನ್ನೊಬ್ರು ಇರ್ತಾರ ಅಂಥೇಳಿ ಈ ಕಥೆಯ ಸ್ವಾರಸ್ಯ. ನಮಸ್ಕಾರ.